Bigg Boss, Bigg Boss, Bigg Boss ಈ ಹೆಸರನ್ನ ಕೇಳಿದ ತಕ್ಷಣ ಲಕ್ಷಾಂತರ ಜನರ ಹೃದಯದ ಬಡಿತ ಹೆಚ್ಚಾಗತ್ತೆ. ಈ ಶೋನಲ್ಲಿ ನಡೆಯೋ ಸಂಗತಿಗಳು, ಕಾಂಟ್ರವರ್ಸಿಗಳು ಒಂದು ಕ್ಷಣ ನಮ್ಮ ಮುಂದೆ ರಪ್ ಅಂತ ಪಾಸ್ ಆಗ್ತವೆ. ಪ್ರತಿ ವರ್ಷ ಬಿಗ್ ಬಾಸ್ನ ಹೊಸ ಸೀಸನ್ ಸ್ಟಾರ್ಟ್ ಆದ ತಕ್ಷಣ ಎಲ್ಲರ ತಲೆಯಲ್ಲಿ ಆ ಮನೆಯಲ್ಲಿ ಏನಾಗ್ತಿರ್ಬೋದು, ಇವತ್ತು ಇವ್ರು ಹಿಂಗ್ ಮಾತಾಡಿದ್ರು, ನಾಳೆ ಇನ್ನೊಬ್ರು ಹೆಂಗ್ ಮಾತಾಡ್ಬೋದು ಅನ್ನೋದರ ಯೋಚನೆ ತಲೆಯಲ್ಲಿ ಓಡ್ತಾ ಇರುತ್ತೆ. ಯೋಚನೆ ಅನ್ನೋದಕ್ಕಿಂತ ಚಿಂತನೆ ಜಾಸ್ತಿ ಆಗಿರುತ್ತೆ. ಬಿಗ್ ಬಾಸ್ ಕಾರ್ಯಕ್ರಮ ಅಂದ್ರೇನೆ ಹಿಂಗೆ, ತನ್ನ ವೀಕ್ಷಕರನ್ನ ಪ್ರತಿ ವರ್ಷ ನೂರು ದಿನಗಳ ಕಾಲ ಮನೋರಂಜಿಸಿ ಮಜಾ ಕೊಡೋ ಕಾರ್ಯಕ್ರಮ ಬಿಗ್ ಬಾಸ್.
ಈಗಿಂದ ಬೇರೆನೇ ಲೆಕ್ಕ.
ಓಕೆ ಓಕೆ ಇದೆಲ್ಲ ಸರಿ, ನಿಮಗೆ ಬಿಗ್ ಬಾಸ್ನ ಅಸಲಿ ಕತೆ ಗೊತ್ತಾ? ಈ ಬಿಗ್ ಬಾಸ್ ಅನ್ನೋದು ಹೆಂಗ್ ಸ್ಟಾರ್ಟ್ ಆಯ್ತು, ಎಲ್ಲಿ ಸ್ಟಾರ್ಟ್ ಆಯ್ತು? ಬನ್ನಿ ಈ ವಿಡಿಯೋದಲ್ಲಿ ಬಿಗ್ ಬಾಸ್ ರಿಯಾಲಿಟಿ ಶೋನ ರಿಯಾಲಿಟಿ ಬಗ್ಗೆ ತಿಳ್ಕೊಳ್ಳೋಣ. ನಮಸ್ಕಾರ, ನಾನು Nimma Adarsh Davanageri, ವಾಸ್ತವಕ್ಕೆ ಸ್ವಾಗತ.
ಇದು ಹೊಸ ಅಧ್ಯಾಯ.
ಈ ಇಡೀ ಬಿಗ್ ಬಾಸ್ನ ಕತೆ ಸ್ಟಾರ್ಟ್ ಆಗಿದ್ದು ಯುರೋಪ್ ಖಂಡದ ನೆದರ್ಲ್ಯಾಂಡ್ಸ್ ಅನ್ನೋ ಒಂದು ದೇಶದಲ್ಲಿ. ಜಾನ್ ಡೇ ಮೋಲ್ ಅನ್ನೋ ಒಬ್ಬ ವ್ಯಕ್ತಿ ಇಡೀ ಬಿಗ್ ಬಾಸ್ ಅನ್ನೋ ಒಂದು ವಿಭಿನ್ನ ಪ್ರಪಂಚದ ಮೊದಲ ಸೂತ್ರಧಾರ. ಅದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿ. ಜಾನ್ ತಲೆಯಲ್ಲಿ ಒಂದು ವಿಚಿತ್ರವಾದ ಯೋಚನೆ ಬಂತು. ಆಯ್ದ ಕೆಲವು ಜನರನ್ನ ಒಂದು ಮನೆಯಲ್ಲಿ ಬಂದಿಯಾಗಿಟ್ಟು ಹಲವಾರು ಕ್ಯಾಮೆರಾಗಳ ಕಾವಲಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅವರ ನಡವಳಿಕೆಗಳ ಮೇಲೆ ಕಣ್ಣಿಡುವುದು ಅವನ ಉದ್ದೇಶವಾಗಿತ್ತು. ಅಲ್ಲಿ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬಿಗ್ ಬಾಸ್ ಫಾರ್ಮ್ಯಾಟ್ ನ ಒಂದು ಶೋ ಸ್ಟಾರ್ಟ್ ಆಗುತ್ತೆ. ಈ ಒಂದು ಯೋಚನೆಯ ಸೃಷ್ಟಿಕರ್ತ ಜಾನ್ ಅಂತ ನೀವೇನಾದ್ರೂ ಅನ್ಕೊಂಡಿದ್ರೆ ಅದು ದೊಡ್ಡ ತಪ್ಪಾಗುತ್ತೆ. ಜಾನ್ಗೆ ಈ ತರ ಜನರನ್ನ ಕೂಡ ಹಾಕಿ ಆಟ ಆಡಿಸೋ ಒಂದು ಕಿರಾತಕ ಐಡಿಯಾ ಬಂದಿದ್ದು ಒಂದು ಪುಸ್ತಕದಿಂದ. ಹೌದು, ಆ ಪುಸ್ತಕದ ಹೆಸರು ನೈನ್ಟೀನ್ ಏಯ್ಟಿ ಫೋರ್. ಈ ಪುಸ್ತಕದ ಒಂದು ಸಣ್ಣ ಸಮ್ಮರಿ ನಿಮ್ಗೆ ಹೇಳ್ತೀನಿ, ಆವಾಗ ನಿಮ್ಗೆ ಅರ್ಥ ಆಗುತ್ತೆ ಜಾನ್ ತಲೆಯಲ್ಲಿ ಈ ಬಿಗ್ ಬಾಸ್ ಅನ್ನೋ ಒಂದು ಫಾರ್ಮ್ಯಾಟ್ ನ ಕಾರ್ಯಕ್ರಮ ಶುರು ಮಾಡಬೇಕು ಅನ್ನೋದ್ರ ಯೋಚನೆ ಯಾಕೆ ಬಂತು ಅಂತ. ನೈನ್ಟೀನ್ ಏಯ್ಟಿ ಫೋರ್ ಅನ್ನೋ ಒಂದು ಪುಸ್ತಕನ ಬರೆದಿದ್ದು ಜಾರ್ಜ್ ಆರ್ವೆಲ್. ಇದನ್ನ ಅವರು ನೈನ್ಟೀನ್ ಫಾರ್ಟಿ ನೈನ್ ಅಲ್ಲೇ ಬರ್ದಿರ್ತಾರೆ. ಅಂದ್ರೆ ನೈನ್ಟೀನ್ ಫಾರ್ಟಿ ನೈನ್ ಅಲ್ಲೇ ಅವರು ನೈನ್ಟೀನ್ ಏಯ್ಟಿ ಫೋರ್ ಅಲ್ಲಿ ಜಗತ್ತು ಯಾವ ತರ ಓಡ್ತಾ ಇರುತ್ತೆ, ಯಾವ ತರ ನಡೀತಾ ಇರುತ್ತೆ ಅನ್ನೋದರ ಊಹೆ ಮಾಡಿ ಈ ಪುಸ್ತಕನ ಬರೀತಾರೆ. ಈ ಪುಸ್ತಕದಲ್ಲಿ ಒಂದು ಕ್ಯಾರೆಕ್ಟರ್ ಬರುತ್ತೆ, ಆ ಕ್ಯಾರೆಕ್ಟರ್ನ ಹೆಸರು ಬಿಗ್ ಬ್ರದರ್. ಈ ಬಿಗ್ ಬ್ರದರ್ ಅನ್ನೋ ಒಂದು ಕ್ಯಾರೆಕ್ಟರ್ ಸರ್ವಾಧಿಕಾರಿಯಾಗಿರ್ತಾನೆ. ಬಿಗ್ ಬ್ರದರ್ ತನ್ನ ಅಧಿಕಾರನ ಉಳಿಸ್ಕೊಳ್ಳೋಕೆ ಯಾವ ಹದ್ದಿಗೆ ಬೇಕಾದ್ರೂ ಹೋಗೋಕೆ ರೆಡಿ ಇರ್ತಾನೆ. ಒಂದು ಡಿಕ್ಟೇಟರ್ಶಿಪ್ ರೆಜಿಮ್ ಅಲ್ಲಿ ಹೇಗೆ ಜನರ ಪ್ರತಿಯೊಂದು ನಡವಳಿಕೆ ಮೇಲೆ ಕಣ್ಣಿಡ್ಲಾಗುತ್ತೆ ಅನ್ನೋದನ್ನ ಇಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ ಜಾರ್ಜ್ ಆರ್ವೆಲ್ ಅವರು. ಸರ್ಕಾರದ ಪ್ರತಿ ಕಾರ್ಯಕ್ರಮಗಳು ತನ್ನ ಅಧಿಕಾರನ ಉಳಿಸ್ಕೊಳ್ಳೋಕೆ ಅಂತಾನೆ ಮಾಡಿದ ಪ್ರಪೋಗ್ಯಾಂಡಗಳಾಗಿರ್ತವೆ. ತನ್ನ ಅಧಿಕಾರನ ಉಳಿಸ್ಕೊಳ್ಳೋಕೆ ತನ್ನ ಅಧಿಕಾರಿಗಳು, ಮಂತ್ರಿಗಳು, ಸಾಮಾನ್ಯ ಜನರು ಇವರ ಪ್ರತಿ ನಡವಳಿಕೆಯನ್ನ ಹದ್ದಿನ ಕಣ್ಣಿನಿಂದ ನೋಡ್ತಿರ್ತಾನೆ ಬಿಗ್ ಬ್ರದರ್. ಈ ಬುಕ್ ಅಲ್ಲಿ ಒಂದು ಲೈನು ಪದೇ ಪದೇ ಬರುತ್ತೆ, Big Brother is watching you. ಈ ಒಂದು ಲೈನ್ ಜಾನ್ಗೆ ಸ್ಫೂರ್ತಿ ನೀಡುತ್ತೆ. ಮುಂದುವರೆದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಜಾನ್ ಬಿಗ್ ಬ್ರದರ್ ಅನ್ನೋ ಒಂದು ರಿಯಾಲಿಟಿ ಕಾರ್ಯಕ್ರಮ ಶುರು ಮಾಡ್ತಾನೆ. ಜಾನ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಈ ಕಾರ್ಯಕ್ರಮನ ಶುರು ಏನೋ ಮಾಡಿದ್ರು, ಆದ್ರೆ ಅದು ಕ್ಲಿಕ್ ಆಯ್ತಾ? ಕ್ಲಿಕ್ ಆಗೋದ್ ಬಿಡಿ, ಸೂಪರ್ ಡೂಪರ್ ಹಿಟ್ ಆಗೋಯ್ತು. ಯಾವಾಗ ಈ ಫಾರ್ಮ್ಯಾಟ್ ನ ಶೋ ಹಿಟ್ ಆಯ್ತು, ಪ್ರಪಂಚದ ನಾನಾ ಭಾಗಗಳಲ್ಲಿ ಇದರ ಬಗ್ಗೆ ಮಾತು ಶುರುವಾಯ್ತು. ಹಾಗೂ ಅಷ್ಟೇ ವೇಗದಲ್ಲಿ ಯುನೈಟೆಡ್ ಕಿಂಗ್ಡಮ್, ಯುನೈಟೆಡ್ ಸ್ಟೇಟ್ಸ್ ಮತ್ತು ಆಸ್ಟ್ರೇಲಿಯಾದಲ್ಲಿ ಬಿಗ್ ಬ್ರದರ್ ಶೋನ ತಮ್ಮದೇ ಆದ ರೀತಿಯಲ್ಲಿ ಮಾರ್ಪಾಡು ಮಾಡಿ ಶುರು ಮಾಡ್ಕೊಂಡ್ರು. ಜನರಿಗೂ ಕೂಡ ಹೊಸ ತರಹದ ಮನರಂಜನೆ ಸಿಗೋಕೆ ಸ್ಟಾರ್ಟ್ ಆಯ್ತು. ಬಿಗ್ ಬ್ರದರ್ ಶೋನ ಫಾರ್ಮ್ಯಾಟ್ ಒಬ್ಬ ಮನುಷ್ಯನ ನಾನಾ ತರಹದ ಭಾವನೆಗಳನ್ನ ಅನಾವರಣ ಮಾಡಿತು. ಕೆಲವೇ ಸೀಸನ್ಗಳಲ್ಲಿ ಬಿಗ್ ಬ್ರದರ್ ಎಲ್ಲರ ಮನೆಯ ಮಾತಾಯ್ತು. ಬಿಗ್ ಬ್ರದರ್ ಬಿಗ್ ಬಾಸ್ ಆಗಿದ್ದು ಹೇಗೆ? ಟೂ ತೌಸಂಡ್ ಸಿಕ್ಸ್ ಎರಡ್ ಸಾವಿರದ ಆರು ಬಿಗ್ ಬ್ರದರ್ ಭಾರತಕ್ಕೆ ಕಾಲಿಟ್ಟ ವರ್ಷ. ಬಿಗ್ ಬ್ರದರ್ ಬಿಗ್ ಬಾಸ್ ಆಗಿ ಭಾರತಕ್ಕೆ ಎಂಟ್ರಿ ಹೊಡಿ. ಈ ಶೋನ ಹೆಸರು ಮಾತ್ರ ಚೇಂಜ್ ಆಯ್ತು, ಸ್ವರೂಪ ಅದೇ ಇತ್ತು. ಎರಡ್ ಸಾವಿರದ ಆರರಲ್ಲಿ ಹಿಂದಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಅರ್ಷದ್ ವಾರ್ಸಿ ಅವರು ಬಿಗ್ ಬಾಸ್ ಶೋನ ನಡೆಸ್ಕೊಡ್ತಾರೆ. ಎರಡ್ ಸಾವಿರದ ಆರು ಹದಿನೆಂಟು ವರ್ಷದ ಹಿಂದೆ ಈ ರೀತಿಯ ವಿಭಿನ್ನವಾದ ಶೋನ ಜನ ತಮ್ಮ ಕಣ್ಣುಗಳನ್ನ ಟಿವಿ ಪರದೆಗೆ ಅಂಟಿಸ್ಕೊಂಡು ನೋಡಿದ್ರು. ತಮ್ಮ ತಮ್ಮ ನೆಚ್ಚಿನ ಸೆಲೆಬ್ರಿಟಿಗಳ ಮನಸ್ಸು ಒಡೆಯೋದು ನೋಡಿ ನೊಂದ್ಕೊಂಡ್ರು, ಅವರ ಆಟ ನೋಡಿ ಖುಷಿ ಪಟ್ರು. ಆದ್ರೆ ಎರಡ್ ಸಾವಿರದ ಹತ್ತರಲ್ಲಿ ಹಿಂದಿ ಬಿಗ್ ಬಾಸ್ನ ಹೋಸ್ಟ್ ಮಾಡಿದ್ದು ಸಲ್ಮಾನ್ ಖಾನ್. ಅಲ್ಲಿಂದ ಬಿಗ್ ಬಾಸ್ ಶೋಗೆ ಮತ್ತಷ್ಟು ಬಲ ಬಂತು. ಬಲ ಬಂದಿದ್ದಷ್ಟೇ ಅಲ್ಲ, ಇಡೀ ಭಾರತದಾದ್ಯಂತ ಪ್ರಾದೇಶಿಕ ಭಾಷೆಗಳಲ್ಲಿ ಬಿಗ್ ಬಾಸ್ ಸ್ಟಾರ್ಟ್ ಆಯ್ತು. ಈಗ ನಮ್ಮ ಹೆಮ್ಮೆಯ ಕನ್ನಡದ ಬಿಗ್ ಬಾಸ್ ಬಗ್ಗೆ ಮಾತಾಡೋಣ. BiggBossKannada ಬಿಗ್ ಬಾಸ್ನ ಮತ್ತೊಂದು ಫ್ರಾಂಚೈಸಿಯಾಗಿ ಉಳ್ಕೊಂಡಿಲ್ಲ. ಯಾವಾಗ ಬಿಗ್ ಬಾಸ್ ಕನ್ನಡದ ಕಿರುತೆರೆಯಲ್ಲಿ ಪಾದಾರ್ಪಣೆ ಮಾಡ್ತು, ಚಂಡಮಾರುತಾನೆ ಬೀಸ್ತು. ಎರಡ್ ಸಾವಿರದ ಹದಿಮೂರರಲ್ಲಿ BiggBossKannada ನಮ್ಮ ನೆಚ್ಚಿನ ಸೂಪರ್ ಸ್ಟಾರ್ ಕಿಚ್ಚ ಸುದೀಪ್ ಅವರೊಂದಿಗೆ ಪ್ರಾರಂಭವಾಯಿತು. ಅಲ್ಲಿಂದ ಇಲ್ಲಿಯವರೆಗೂ ಸುದೀಪ್ ಅವರೇ ಕನ್ನಡ ಬಿಗ್ ಬಾಸ್ನ ಹೋಸ್ಟ್ ಆಗಿದ್ದಾರೆ. ಸುದೀಪ್ ಅವರನ್ನ ಬಿಟ್ಟು ಆ ಸ್ಥಾನದಲ್ಲಿ ಮತ್ತೊಬ್ಬರನ್ನ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಶಾಂತವಾಗಿ ಆಜ್ಞಾಪ್ರಾಯವಾಗಿ ಪೋಣಿಸಿ ಬಳಸುವ ಅವರ ಮಾತುಗಳು ಇಡೀ BiggBossKannada ಶೋ ಅನ್ನು ಮತ್ತಷ್ಟು ರುಚಿಭರಿತವಾಗಿ ಮೂಡಿ ಬರುವಂತೆ ಮಾಡಿದೆ. ವಾರದ ಕತೆ ಕಿಚ್ಚನ ಜೊತೆ ನೋಡೋಕೆ ಯಾರ್ ತಾನೇ ಕಾಯಲ್ಲ ಹೇಳಿ. ಇಡೀ ವಾರ ಶೋನ ಕುತ್ಕೊಂಡು ನೋಡೋರು ಯಾರಾದ್ರೂ ಹೆಚ್ಚು ಕಮ್ಮಿ ಮಾತಾಡಿದ್ರೆ ತಮ್ಮ ಕೈನ ಉಚ್ಕೊಂಡು ಶನಿವಾರ ಬರ್ಲಿ ಗುರು ನಿನಗಿದೆ ಅಂತ ಹೇಳುವಷ್ಟ್ರ ಮಟ್ಟಿಗೆ ಸುದೀಪ್ ಅವರು ಛಾಪು ಮೂಡಿಸಿದ್ದಾರೆ. ಇಡೀ ವಾರ ನಡೆಯೋ ಬಿಗ್ ಬಾಸ್ಗೆ ಒಂದು ತೂಕ ಆದ್ರೆ ವೀಕೆಂಡ್ ಅಲ್ಲಿ ನಡೆಯೋ ಸುದೀಪ್ ಅವರ ಪಂಚಾಯತಿಗೆ ಮತ್ತೊಂದು ತೂಕ. ಅಷ್ಟು ಮನೆ ಮನಗಳ ಮಾತಾಗಿದೆ ಕನ್ನಡದ ಬಿಗ್ ಬಾಸ್. ನಿಮ್ಗಿದು ತಿಳಿದಿರ್ಲಿ ಅಂತ ಹೇಳ್ತೀನಿ, ಇಡೀ ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಿಗ್ ಬಾಸ್ ಸ್ಟಾರ್ಟ್ ಆಗಿದ್ದು ಕನ್ನಡದಲ್ಲಿ. ಎಲ್ಲೋ ಇರುವ ನೆದರ್ಲ್ಯಾಂಡ್ಸ್ ಅನ್ನೋ ಒಂದು ದೇಶದಲ್ಲಿ ಶುರುವಾಗಿ ಕರ್ನಾಟಕದ ಪ್ರತಿ ಮನೆ ಮಾತಾಗಿರುವ ಬಿಗ್ ಬಾಸ್ ಸಾಗಿ ಬಂದಿರೋ ದಾರಿನೇ ಒಂದು ಅದ್ಭುತ. ನೋಡಿ, ಒಂದು ಡಿಕ್ಟೇಟರ್ಶಿಪ್ ನ ಬಿಂಬಿಸುವ ಒಂದು ಕಾದಂಬರಿಯಿಂದ ಸ್ಫೂರ್ತಿ ಪಡೆದು ಅದೇ ಪ್ಯಾಟರ್ನ್ ಅಲ್ಲಿ ಸೆಲೆಬ್ರಿಟಿಗಳನ್ನ ನಾಲ್ಕು ಗೋಡೆಗಳ ಮಧ್ಯೆ ತಿಂಗಳಾನುಗಟ್ಟಲೆ ಬಂಧಿಸಿ ಆಟಾಡಿಸಿ ಅವರ ಭಾವನೆಗಳನ್ನ ಕ್ಯಾಪ್ಚರ್ ಮಾಡಿ ಜನರಿಗೆ ತಲುಪಿಸಿ ಅದರಿಂದ ಲಾಭ ಪಡೆಯೋ ಶೋ ಈ ಬಿಗ್ ಬಾಸ್. ವಿಷಯ ಏನೇ ಇರಲಿ, ಮನೋರಂಜನೆ ಮುಖ್ಯ ಅನ್ನೋ ಜನರಿಗೆ ಬಿಗ್ ಬಾಸ್ ಒಂದು ವರ. ಅದರಲ್ಲೂ ನಮ್ಮ ಕನ್ನಡದ ಬಿಗ್ ಬಾಸ್ the best. ನಿಮಗೇನಾದ್ರೂ ಈ ವಿಡಿಯೋದಿಂದ ಹೊಸದೇನಾದ್ರೂ ತಿಳಿಯೋಕೆ ಸಿಕ್ತು ಅಂದ್ರೆ ಒಂದು ಲೈಕ್ ಮಾಡಿ, ನಿಮಗೆ ಬಿಗ್ ಬಾಸ್ ಅಲ್ಲಿ ಏನ್ ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ, ಹಾಗೆ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಬೆನ್ನು ತಟ್ಟಿ. ಮತ್ತೊಂದು ಸ್ವಾರಸ್ಯಕರ ವಾಸ್ತವದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ, ನಾನು Nimma Adarsh Davanagere.